ಬೆಳಗ್ಗೆ ಹಸೆಮಣೆ ಏರಿ ಮದುವೆಯಾಯಿತು, ಆದರೆ ಸಂಜೆಯಾಗ್ತಾ ಇದ್ದಂತೆ ಬಡಿದಾಡಿಕೊಂಡು ಸಾವನ್ನಪ್ಪಿದ್ದಾರೆ. ಅರಿಶಿಣದ ಹಸಿ ಆರುವ ಮುನ್ನವೇ ಬಿಸಿ ಬಿಸಿ ನೆತ್ತರು ಹರಿದಿದೆ. ಬೆಳಗ್ಗೆ ಮದುವೆಯಾಯಿತು, ಆದರೆ ಸಂಜೆ ಆಗ್ತಾ ಇದ್ದಂತೆ ಬಡಿದಾಡಿಕೊಂಡು ಕೊಲೆಯಲ್ಲಿ ಅಂತ್ಯವಾಗಿದೆ. ನೀನೇ ಬೇಕು ಅಂತ ಕರಿಮಣಿ ಕಟ್ಟಿದವನು ಉಸಿರನ್ನೇ ತೆಗೆದು ಹಾಕಿದಾನೆ. ಅವಳಿಲ್ಲ ಅಂದ್ರೆ ಬದುಕೋದಿಲ್ಲ ಅಂದವನು ಅವಳನ್ನೇ ಬದುಕಲು ಬಿಡದೇ ಇರುವಂತಹ ಒಂದು ಘಟನೆ ಸಂಭವಿಸಿದೆ. ನೀನೇ ನನ್ನ ಉಸಿರು ಅಂದವನೇ ಆಕೆಯ ಉಸಿರನ್ನ ನಿಲ್ಲಿಸಿದಂತಹ ಒಂದು ಘಟನೆ ಇದು. ಮದುವೆ ಸಂಭ್ರಮದಲ್ಲಿ ಇದ್ದಂತಹ ಮನೆಯಲ್ಲಿ ಸೂತಕದ ವಾತಾವರಣ ಆವರಿಸಿದೆ. ನೀನೇ ಬೇಕು ಅಂತ ಪ್ರೀತಿಸಿ ಮದುವೆಯಾಗಿದ್ದವರ ಬಾಳಲ್ಲಿ ಒಂದು ದುರಂತ ಅಂತ್ಯವಾಗಿದೆ. ಬೆಳಗ್ಗೆ ಮದುವೆಯಾಗಿ ಸಂಜೆ ಬಡದಾಡಿಕೊಂಡು ನವ ವಧು ವರರು ಈ ಒಂದು ಘಟನೆ ಸಾವಲ್ಲಿ ಅಂತ್ಯವಾಗಿದೆ. ಮಚ್ಚಿನಲ್ಲಿ ನವ ವಧು ವರ ಲಿಖಿತ ಹಾಗೂ ನವೀನ್ ಇಬ್ಬರೂ ಕೂಡ ಬಡದಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಚ್ಚಿನಿಂದ ಇಬ್ಬರು ಬಡದಾಡಿಕೊಂಡಿರುವಂತಹ ಒಂದು ಘಟನೆ ಸಂಭವಿಸಿದೆ. ನಿನ್ನೆ ಬೆಳಗ್ಗೆ ಆರು ಗಂಟೆಗೆ ಮದುವೆಯಾಯಿತು, ಸಂಜೆ ಆಗ್ತಾ ಇದ್ದಂತೆ ಯುವತಿ ಸಾವನ್ನಪ್ಪಿದ್ದಾರೆ. ನಿನ್ನೆ ಸಂಜೆ ನವ ವಧು ಸಾವನ್ನಪ್ಪಿದ್ದಾರೆ. ಇಂದು ನವವರು ವರ ಏನಿದ್ದಾನೆ ಆತ ಕೊನೆ ಉಸಿರೆಳೆದಿದ್ದಾನೆ. Kolara ಜಿಲ್ಲೆ ಎಫ್ kgf ತಾಲೂಕಿನ ಚಂಬರಾಸನಹಳ್ಳಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ನಿನ್ನೆ ಸಂಜೆ ಲಿಖಿತಾ ಸಾವನ್ನಪ್ಪಿದ್ರೆ ಇಂದು ಬೆಳಗ್ಗೆ ನವೀನ್ ರಾಜ್ ಸಾವನ್ನಪ್ಪಿದ್ದಾನೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೊಡೆದಾಡಿಕೊಂಡು ಆ ಕೊಲೆಯಲ್ಲಿ ಈ ಒಂದು ಘಟನೆ ಅಂತ್ಯವಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಲಿಖಿತಾಗೆ ನೀನೇ ಬೇಕು ಅಂತ ಆಕೆಯ ದುಂಬಾಲು ಬಿದ್ದು ಪ್ರೀತಿಸಿ ಮದುವೆಯಾಗಿದ್ದಂತಹ ನವೀನ್ ರಾಜ್ ಆಕೆಯ ಉಸಿರನ್ನೇ ನಿಲ್ಲಿಸಿದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಆಕೆಯನ್ನ ಕೊಂದ ಬಳಿಕ ಆತನು ಕೂಡ ಸಾವನ್ನಪ್ಪಿದ್ದಾನೆ.
ಸರ್ ಆ ಹುಡ್ಗನ್ಕ ನನಗೆ ಆ ಹುಡುಗಿನೇ ಬೇಕು, ಆ ಹುಡುಗಿ ಇಲ್ಲಾಂದರೆ ನಾನು ಬದುಕಲ್ಲ, ನನ್ಗೆ ಮದುವೆ ಮಾಡಿ ಅಂತ ಹೇಳ್ದ್ವಿ ಸರ್. ಆಯ್ತಂತ ಆ ಹುಡುಗಿ ಆ ಹುಡುಗಿ ಅವ್ರ ಅಪ್ಪ ಅಮ್ಮನೂ ಹಂಗೆ ಹೇಳ್ತಾರೆ ಸರ್, ನಮ್ಮ ಹುಡುಗಿನೂ ಈ ಥರನೇ ಮಾಡ್ತಾವಳೆ. ಅದಕ್ಕೆ ಇಬ್ಬರು ನಾವೆಲ್ಲ ಸೇರಿ ಮದುವೆ ಮಾಡಿದ್ವಿ ಸರ್. ನಿನ್ನೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಮದುವೆ ಮಾಡಿದ್ರಿ. ಅವರಿಬ್ಬರು ಚೆನ್ನಾಗೇ ಇದ್ರು ಸರ್, ಮಾತಾಡಿಕೊಂಡು ನಗ್ನಗ್ತಾ ಚೆನ್ನಾಗೇ ಇದ್ರು ಸರ್.
ఏం వస్తుంది? లేదు, లెన్స్కి పక్కన.
ಮತ್ತು ಸಾಯಂಕಾಲ ಒಂದು ಐದು ಗಂಟೆ ಮಧ್ಯೆ ಸರ್ ಇಲ್ಲಿ ಬಂದು ಓಡಾಡಿಕೊಂಡು ಅವ್ರು ಆ ಮನೆಗೆ ಹೋಗೋರು ಸರ್, ಪಕ್ಕದ ಮನೆಗೆ ಟೀ ಕುಡಿಯೋಕೆ. ಆ ಹುಡುಗಿನೂ ಟೀ ಮಾಡಿಕೊಟ್ಟವಳು ಸರ್. ಕುಡಿದು ಅವರು ಚಿಲ್ಕಾಕೊಬಿಟ್ರಂತೆ ಸರ್. ಈ ಹುಡುಗಿ ಮಗನೂ ಹೊರ್ಗಡೆ ಬಂದುಬಿಟ್ಲು ಅಂತೇಳ್ಬಿಟ್ಟು ಎತ್ಕೊಳಕ್ಕೆ ಬಂದವನೆ, ಎತ್ಕೊಳಕ್ಕೆ ಬಂದವಳೆ ಆ ಹುಡುಗಿ ಪವಿತ್ರ ಅನ್ನೋಳು.
ಹಿಂದೆ ಕ್ಯಾಮ್ರಾ ಬರ್ತಲ್ಲ,
ಅವರು ಚಿಲ್ಕಾಕೊಬಿಟ್ಟು ಅವರಿಬ್ಬರು ಇಷ್ಟಪಟ್ಟಿದ್ದಕ್ಕೆ ಸರ್ ನಾವು ಮದುವೆ ಮಾಡಿದ್ದು.
ಇಲ್ಲಿ ನಿಂದು ಇದು ಬರ್ತೈತೆ, ಝೂಮ್ ಇಲ್ವಾ ನಿಮ್ಮ ಕ್ಯಾಮ್ರಾದಲ್ಲಿ?
ಏನೋ ಇವಿಬ್ಬರು ಚೆನ್ನಾಗಿರಲಿ, ಬದುಕಲಿ, ಬಾಳಲಿ ಅಂತ.
ತಗೊಳ್ಳಿ ಸರ್, ತಗೊಳ್ತೀನಿ, ಆಯಿತು.
ಅದೇನೋ ಸರ್, ನಾವು ಬಾಗಿಲು ತಬ್ಕೊಂಡು ಹೊಲಕ್ಕೆ ಹೋದ ಇದ್ರ ಸರ್ ಇಬ್ಬರು ಬಿದ್ದೋಗಿದ್ರು ಸರ್.
ಹಾಂ
ಯಾರು ಯಾರು ಹೊಡ್ಕೊಂಡ್ರಂತ ಹೇಳೋಕ್ಕಾಗ್ತಾಯಿಲ್ಲ ಸರ್. ಇಬ್ರಿಗೂ ಗಾಯ ಆಗಿತ್ತು ಸರ್.
ಹಾಂ.
ಏನೆಲ್ಲ ಹೊಡ್ಕೊಂಡಿರೋದು ಇಬ್ಬರೂ?
ಅದೇ ಮಚ್ಚು ಏನೋ ಸಿಕ್ತಂತೆ ಸರ್ ಮನೆಗೆ. ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ, ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ ಅಂತ ಅವರು ಗಲಾಟೆ ಮಾಡಿ ನಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಒಪ್ಪಿಸಿ ಮಾಡ್ಕೊಂಡಿದ್ರು ಸರ್. ಆ ಹುಡ್ಗಿ ಕಾಲೇಜ್ಗೆ ಹೋಗ್ತಾ ಇದ್ಲಂತೆ ಸರ್.
ಹ್ಞೂ.
ಆ ಹುಡುಗನು ಬಟ್ಟೆ ಅಂಗಡಿ ಹಾಕ್ಕೊಂಡಿದ್ನು ಸರ್.
ಎಲ್ಲಿ?
ರಾಜಪೇಟೆ ರೋಡಲ್ಲಿ ಸರ್. ನಿನ್ನೆ ಅವ್ರ ಅಪ್ಪ ಅಮ್ಮ ಇಲ್ಲೇ ಇದ್ದರು ಸರ್.
ಹ್ಞೂ.
ಹ್ಞೂ
ಇದಾದಾಗ ಇನ್ಸಿಡೆಂಟ್ ಆದಾಗಿದ್ರಾ?
ಹ್ಞೂ ಸರ್. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ಮೇಲೂ ಇಲ್ಲೇ.
ನೇನು ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕೂತ್ ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದೆ.
ಹಲೋ, ಹೆಸರು ಒಂಚೂರು.
ಕುತ್ಕೊಂಡ್ರು ಸರ್. ಆ ಹುಡ್ಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ ಆ ಹುಡ್ಗಿಗೂ ಅವನಿಗೂ. ನಮ್ಮ ಅಪ್ಪಗೆ ಒಬ್ಬ ಹುಡುಗಿ, ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಾಷ್ ಆ ಹುಡ್ಗಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರಿ. ಕುಡ್ದಿದ್ದಾಯ್ತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ. ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಬ ಹೊಟ್ಟೆಗೆ ಹೋಗೋಷ್ಟೊತ್ತು ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು. ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಏನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು.
ಏನು ದೊಡ್ಡ
ಮುಚ್ಚಲ್ಲಿ ಸರ್. ನಿನ್ನೆ ಬೆಳಗ್ಗೆನೆ ಸರ್, ಒಂದು ಆರು ಗಂಟೆ ಐದು ಗಂಟೆ ಹಂಗೆ ಆಗಿತ್ತು. ಬೆಳಗ್ಗೆನೆ ಆಗಿದೆ ಸರ್ ಮದುವೆ.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟು?
ಅವನ್ನ ಮಾಡ್ರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇನೆ ಅಂದ ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನೆನ್ನೆನೆ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೆ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತ. ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್ ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಅವ್ರು ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ರು ಸರ್. ಆಮೇಲೆ ಇಷ್ಟಪಟ್ಟಿದ್ರು ಸರ್. ಫಸ್ಟ್ ನೋಡಿರೋದು ನೋಡಿರೋದೇ ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ವಿ ಸರ್. ಗೊತ್ತಿಲ್ಲ ಸರ್, ಅದೇನು ಮಾ ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುತ್ಕ ಕುಡಿದು ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳು, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟೊತ್ತಿಗೆ ಹಿಂಗೆ ಕದ ಹಾಕೊಂಡು. ನಂಗೆ ಗೊತ್ತಿಲ್ಲ ಅದೇನು ನಾನು ಗಲಾಟೆ ಆಡಿದ್ರೇನೋ ಗೊತ್ತಿಲ್ಲ ಸರ್. ಇಲ್ಲಿ.